ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ದಸರಾ ರಜೆ ಕುರಿತು ಗೆಳೆಯನಿಗೆ ಪತ್ರ ನೋಡ್ತಾ ಇದ್ದೀವಿ. ಯಾವ ರೀತಿ ಪತ್ರ ಬರೀಬೇಕು ಅಂತ ಒಂದು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ಬಿಡ ಒಂದು ಪತ್ರಲೇಖನ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಪತ್ರಲೇಖನ ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪತ್ರಲೇಖನ ನೋಡ್ತಾ ಹೋಗೋಣ ಬನ್ನಿ. ಇದೊಂದು ವೈಯಕ್ತಿಕ ಪತ್ರ ಆಗಿದ್ದು ಮಿತ್ರರಿಗೆ ಪತ್ರ ಬರೆಯುವಾಗ ಯಾವುದೇ ಸಾಂಪ್ರದಾಯಿಕ ಶೈಲಿ ಅಥವಾ ನಿಯಮಗಳ ಅನ್ವಯ ಆಗೋದಿಲ್ಲ. ಹಾಗಾಗಿ ನಮಸ್ಕಾರಗಳು ಇಲ್ಲವೇ ಶೀರ್ಷಿಕೆಗಳ ಅವಶ್ಯಕತೆ ಇರೋದಿಲ್ಲ ಅಂತಕ್ಕಂಥದ್ದು. ಓಕೆ ರೈಟ್. ಹಾಗಾದರೆ ಇಲ್ಲಿ ಮೊದಲು ಬರೆಯೋದಾದರೆ ಬಲಭಾಗದಲ್ಲಿ ನಿಮ್ಮ ಯಾವೊಂದು ಸ್ಥಳದಿಂದ ಒಂದು ಪತ್ರ ಬರೀತೀರಾ ಆ ಒಂದು ಸ್ಥಳವನ್ನು ಇಲ್ಲಿ ಮೆನ್ಷನ್ ಮಾಡಿ. ನಾನು ಇಲ್ಲಿ ಬಳ್ಳಾರಿ ಒಂದು ಸ್ಥಳದಿಂದ ನಾನು ಪತ್ರ ಬರೀತಾ ಇದ್ದೇನೆ, ಅದೇ ಬಳ್ಳಾರಿ ಅಂತಕ್ಕಂಥದ್ದು ಬರೆದು ಅಲ್ಪ ವಿರಾಮ ಹಾಕಿ. ಅದಾದ ನಂತರ ಯಾವ ಒಂದು ದಿನಾಂಕ ಬರೀತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ನಾನು ಉದಾಹರಣೆಗೆ ಇಲ್ಲಿ ತೆಗೆದುಕೊಂಡಿದ್ದೇನೆ ಹತ್ತು ಮೂರು ಇಪ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಕ್ಕಂಥ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೇನೆ, ಬರೆದಿದ್ದೇನೆ. ಆ ನಂತರ ಪೂರ್ಣ ವಿರಾಮ ಹಾಕಿ. ಆ ನಂತರ ಆತ್ಮೀಯ ಗೆಳೆಯ, ಆತ್ಮೀಯ ಗೆಳೆಯ ರವಿಗೆ ನಾನು ಬರಿತಾ ಇದ್ದೀನಿ. ನೀವು ಯಾರಿಗೆ ಬರಿತಾ ಇರ್ತಾರೆ ಆ ಒಂದು ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಿ. ನಾನು ರವಿಗೆ ಬರಿತಾ ಇದ್ದೀನಿ, ಆದ ಕಾರಣ ಆತ್ಮೀಯ ಗೆಳೆಯ ರವಿ ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂಥ, ಅಥವಾ ನನ್ನ ಪ್ರೀತಿಯ ಗೆಳೆಯ ರವಿ ಅಂತಕ್ಕಂಥದ್ದು ಬರ್ರಿ. ನನ್ನ ಪ್ರೀತಿಯ ಗೆಳೆಯ ಅಂತ ಬರೆದು ಇಲ್ಲಿ ವಿಷಯವನ್ನು ವಿವರಣೆ ಪತ್ರದ ಒಡಲು ಪ್ರಾರಂಭ ಮಾಡ್ತಾ ಹೋಗಿ. ಓಕೆನಾ, ರೈಟ್. ಹಾಗೆ ಯಾವ ರೀತಿಯಾಗಿ ನಾನು ಬರಿತಾ ಹೋಗಿದ್ದೀನಿ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಹೋಗೋಣ. ಓಕೆ, ಅದಾಂತರ ನೋಡಿ, ನಾನು ಇಲ್ಲಿ ಕ್ಷೇಮ. ಮೊದಲು ನಿಮ್ಮ ಕ್ಷೇಮದ ಬಗ್ಗೆ ಹೇಳಿ. ನಾನು ಇಲ್ಲಿ ಕ್ಷೇಮ, ನಿನ್ನ ಕ್ಷೇಮದ ಬಗ್ಗೆ ಪತ್ರ ಬರಿ ಅಥವಾ ಪತ್ರ ಬರಿ ಅಂತಕ್ಕಂಥದ್ದು ಬರೆದು ಪೂರ್ಣ ವಿರಾಮ ಹಾಕಿ. ಅನಂತರ ನಾನು ಈ ಪತ್ರ ಬರೆಯಲು ಮುಖ್ಯ ಕಾರಣ, ಒಂದು ರೀಸನ್ ಇರ್ತದೆ, ಹೌದಾ? ಇಲ್ಲಿ ಯಾವುದಕ್ಕೋಸ್ಕರ ಅಂತಕ್ಕಂಥದ್ದು ಇಲ್ಲಿ ಮೆನ್ಷನ್ ಮಾಡಿ. ನಾನು ಈ ಪತ್ರ ಬರೆಯಲು ಮುಖ್ಯ ಕಾರಣ ಈ ವರ್ಷ ದಸರಾ ರಜೆಯನ್ನು ಈ ವರ್ಷ ದಸರಾ ರಜೆಯನ್ನು ಹೇಗೆ ಆಚರಿಸಿದೆ ಹೇಗೆ ಆಚರಿಸಿದೆ ಎಂಬುದನ್ನು ನಿನ್ನೊಂದಿಗೆ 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 ಹಂಚಿಕೊಳ್ಳಲು ಬಯಸುತ್ತೇನೆ ಹಂಚಿಕೊಳ್ಳಲು ಬಯಸುತ್ತೇನೆ ಹಂಚಿಕೊಳ್ಳಲು ಬಯಸುತ್ತೇನೆ ಅಂತಕ್ಕಂಥದ್ದು ಬರೆದು ನೆಕ್ಸ್ಟ್ ಪ್ಯಾರಾಗ್ರಾಫ್, ಮುಂದಿನ ಒಂದು ಪ್ಯಾರಾಗ್ರಾಫಿಗೆ ಪೂರ್ಣ ವಿರಾಮ ಹಾಕಿ. ಓಕೆ, ಈ ದಸರಾ ದಸರಾ ರಜೆಗಳಂದು ಈ ದಸರಾ ರಜೆಗಳಂದು ರಜೆಗಳಂದು ನಾನು ಅಜ್ಜಿಯ ಊರಿಗೆ ಹೋಗಿದ್ದೆ ಅಜ್ಜಿಯ ಊರಿಗೆ ಹೋಗಿದ್ದೆ ಹೋಗಿದ್ದೆ. ಅಲ್ಲಿ ಅಲ್ಲಿ ದಸರಾ ಹಬ್ಬವು ದಸರಾ ಹಬ್ಬವು ಬಹಳ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಆಚರಿಸಿದೆವು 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 ಅಂತ ಬರೆದು ಪೂರ್ಣ ವಿರಾಮ ಹಾಕಿ, ಫುಲ್ ಸ್ಟಾಪ್. ಈ ಹಬ್ಬದಂದು ಈ ಹಬ್ಬದಂದು ದುರ್ಗಾಶಕ್ತಿಯ ದುರ್ಗಾಶಕ್ತಿಯ ನಾಟಕ ಕೂಡ ನೋಡಿದೆ. ದುರ್ಗಾಶಕ್ತಿಯ ನಾಟಕ ಕೂಡ ನೋಡಿದೆ ಕೂಡ ನೋಡಿದೆ. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಆ ನಂತರ ಆ ನಾಟಕದಲ್ಲಿ ಆ ನಾಟಕದಲ್ಲಿ ನನ್ನ ಅಜ್ಜ ನನ್ನ ಅಜ್ಜ ನಾರದರ ಪಾತ್ರ ನಾರದರ ನನ್ನ ಅಜ್ಜ ನಾರದರ ಪಾತ್ರ ಹಾಕಿದ್ದರು ನಾರದರ ಪಾತ್ರ ಹಾಕಿದ್ದರು ನಾರದರ ಪಾತ್ರ ಹಾಕಿದ್ರು. ಆ ನಂತರ ನೋಡಿ, ಪೂರ್ಣ ವಿರಾಮ ಹಾಕಿ. ನೋಡಲು ತುಂಬಾ ಚೆನ್ನಾಗಿತ್ತು ನೋಡಲು ತುಂಬಾ ಚೆನ್ನಾಗಿತ್ತು. ನನ್ನ ಅಜ್ಜಿ ನನ್ನ ಅಜ್ಜಿ ಜಾಗ್ ಜವತ್ ಕೊಡಿ, ಅಜ್ಜಿ ಅಜ್ಜ ದಸರಾ ಏಕೆ ಆಚರಿಸುತ್ತೇವೆ ದಸರಾ ಏಕೆ ಆಚರಿಸುತ್ತೇವೆ ಹೇಗೆ ಆಚರಿಸಬೇಕು ಹೇಗೆ ಆಚರಿಸಬೇಕು ಎಂಬುದರ ಬಗ್ಗೆ ಎಂಬುದರ ಬಗ್ಗೆ ತಿಳಿ ಹೇಳಿದರು ತಿಳಿ ಹೇಳಿದರು ತಿಳಿ ಹೇಳಿದರು. ಈ ದಸರಾ ರಜೆಯಲ್ಲಿ ಈ ದಸರಾ ರಜೆಯಲ್ಲಿ ನೀನೂ ಕೂಡ ನೀನೂ ಕೂಡ ನನ್ನೊಂದಿಗೆ ನನ್ನೊಂದಿಗೆ ಇದ್ದರೆ ಚೆನ್ನಾಗಿರುತ್ತಿತ್ತು ಚೆನ್ನಾಗಿರುತ್ತಿತ್ತು. ಆನಂತರ ಪೂರ್ಣ ವಿರಾಮ ಹಾಕಿ. ಓಕೆ, ಆನಂತರ ನೋಡಿ, ನಿಮ್ಮ ಪೋಷಕರಿಗೆ ಅಥವಾ ನಿಮ್ಮ ತಂದೆ ತಾಯಿಗಳಿಗೆ ಅಂತಲೂ ಇಲ್ಲಿ ಹೇಳ್ಬೋದು. ಓಕೆನಾ? ನಿಮ್ಮ ಪೋಷಕರಿಗೆ ನನ್ನ ನಮಸ್ಕಾರಗಳು ತಿಳಿಸು ನಮಸ್ಕಾರಗಳು ತಿಳಿಸು ಅಂತ ಬರೆದು ಕೊನೆಗೆ ಇಂತಿ ನಿನ್ನ ಗೆಳೆಯ ಅಂತ ಬರೆದು ಅಲ್ಪವಿರಾಮ ಹಾಕಿ ರಾಜು ನಿಮ್ಮ ಹೆಸರನ್ನ ಬರಿತಾ ಹೋಗಿ. ಓಕೆನಾ? ಇಲ್ಲಿ ಮಾರ್ಕ್ಸ್ನಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ದಿನಾಂಕ, ಸ್ಥಳ ಮತ್ತು ಪತ್ರದ ಒಡಲು ನೋಡಿದ ನಂತರ ಹೊರ ವಿಳಾಸ ಅಂತ ಬರೆದ್ರು ಇವರಿಂದ ಇವರಿಗೆ ಇರಲೇಬೇಕು, ಆಗ ಪೂರ್ಣಾಂಕ ಬರಲಿಕ್ಕೆ ಸಾಧ್ಯ. ಆದ ಕಾರಣ ಇಲ್ಲಿ ಹೊರ ವಿಳಾಸ ಅಂತ ಬರೆದು ಇವರಿಂದ ಅಂತ ಬರ್ರಿ. ಯಾರಂದ್ರೆ ಇನ್ನ ನಿನ್ನ ಹೆಸರು, ನಿನ್ನ ಪೂರ್ಣ ವಿಳಾಸ ಬರಿತಾ ಹೋಗಿ. ರಾಜು ಕೆ ಇವರಿಂದ ಬರೆದು ಅಲ್ಪವಿರಾಮ ರಾಜು ಕೆ ಅಂತ ಬರೆದು ಅಲ್ಪವಿರಾಮ ಗಾಂಧಿನಗರ ಅಲ್ಪವಿರಾಮ ಎರಡನೇ ಅಡ್ಡ ರಸ್ತೆ ಅಲ್ಪವಿರಾಮ ಬಳ್ಳಾರಿ ಹಾಕಿ ಪೂರ್ಣ ವಿರಾಮ ಹಾಕಿ. ಅನಂತರ ಇವರಿಗೆ ಯಾರಿಗೆ ಬರೆದಿದೆ ನೀನು? ರವಿ ಕೆ ಅನ್ನೋರಿಗೆ ಬರೆದಿದೆ. ಅವರೊಂದು ಅಡ್ರೆಸ್ಸನ್ನು ಅವರೊಂದು ವಿಳಾಸವನ್ನು ಇಲ್ಲಿ ಬರೀಬೇಕಾಗುತ್ತೆ.
ಹನುಮಾನ ಗಲ್ಲಿ ಅಲ್ಪವಿರಾಮ ಹಾಕಿ, ಎಂ ಜಿ ರೋಡ್ ಅಲ್ಪವಿರಾಮ ಹಾಕಿ, ಅಂದ್ರೆ ಬೆಳಗಾವಿ ಅಂತಕ್ಕಂಥದ್ದು ಬರಿತಾ ಹೋಗಿ. ಓಕೆ, ಈ ರೀತಿಯಾಗಿ ಬರೆದಾಗ ಮಾತ್ರ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching.